ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ನಗರದಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿತ್ತು. ಕೇಂದ್ರ ಸರ್ಕಾರದ ಯೋಜನೆಗಳು ಮತ್ತು ಅದರ ಸದುಪಯೋಗ ಕುರಿತು ಸಾರ್ವಜನಿಕರಿಗೆ ಮಾಹಿತಿ ನೀಡಲಾಯಿತು.
ರಾಷ್ಟ್ರವನ್ನಾಗಿ ಮಾಡುತ್ತೇವೆ, ಗೌರವಿಸುತ್ತೇವೆ.
ಅಂತಂದ್ರೆ ನಮ್ಮ ಸರ್ಕಾರದ ಈ 5 ವರ್ಷಗಳಲ್ಲಿ.
ಅವ್ರು 5 ಲಕ್ಷ ರೂಪಾಯಿ ಹಾಕೊಟ್ಟಿದ್ರಿಂದ
ದೂರದರ್ಶನದೊಂದಿಗೆ ಧ್ರುವಕುಮಾರ್, ಮುದ್ರಾ ಯೋಜನೆಯಡಿ ಸಾಲ ಪಡೆದು ಸ್ವಯಂ ಉದ್ಯೋಗ ಆರಂಭಿಸಿದ್ದೇನೆ, ಇದರಿಂದ ಆರ್ಥಿಕ ಸುಧಾರಣೆ ಸಾಧ್ಯವಾಗಿದೆ ಎಂದರು.
ಇನ್ನೊಂದು 5 ಲಕ್ಷ ರೂಪಾಯಿ ಎಕ್ಸ್ಟ್ರಾ ಬೇಕಾಗುತ್ತೆ ಅಂದಾಗ ಮತ್ತೆ ವಿತೌಟ್ ಸೆಕ್ಯೂರಿಟಿ ನನಗೆ ಇನ್ನೊಂದು 5 ಲಕ್ಷ ಲೋನ್ ಮಾಡಿಕೊಟ್ಟು ನನ್ನ ಬಿಸ್ನೆಸ್ ಸಪೋರ್ಟ್ ಮಾಡಿದ್ದಾರೆ. ಹಾಗಾಗಿ ನನಗೆ ಬಹಳ ತುಂಬ ಖುಷಿ ಆಗ್ತಾ ಇದೆ. ನಮ್ಮಂಥ ಹೊಸ ಯುವಕರು ಉದ್ಯಮಿಗಳು ಮುಂದೆ ಬರಬೇಕು. ಲೋನ್ ಕೇಂದ್ರ ಸರ್ಕಾರದ ಮುದ್ರಾ ಯೋಜನೆಯನ್ನ ನಾವು ಸದುಪಯೋಗ ಪಡಿಸ್ಕೋಬೇಕು. ಲೋನ್ ತಗೊಂಡು ಮುಂದಿನ ದಾರಿದೀಪವಾಗಬೇಕು ಅನ್ನೋದು ನನ್ನ ಒಂದು ಆಶಾಭಾವನೆ.
ಮೊದಲಿಗೆ ಅಡುಗೆಯಿಂದ ಭಾಳ ಸಮಸ್ಯೆ, ಅಡುಗೆ ಮಾಡ್ಲಿಕ್ಕೆ ಭಾಳ ಸಮಸ್ಯೆ ಆಗ್ತಿತ್ತು.
ಮತ್ತೋರ್ವ ಫಲಾನುಭವಿ ಭಾಗ್ಯಬಾಯಿ, ಉಜ್ವಲ ಯೋಜನೆಯಡಿ ಉಚಿತವಾಗಿ ಅಡುಗೆ ಅನಿಲ ಸೌಲಭ್ಯ ಲಭ್ಯವಾಗಿದ್ದು, ದೂರದಿಂದ ಸೌದೆ ಹೊತ್ತು ತರುವುದು ತಪ್ಪಿದಂತಾಗಿದೆ ಎಂದರು.
ಸೌದೆಗಳು ಸಿಗ್ತಿರ್ಲಿಲ್ಲ, ಮತ್ತು ನಾವೇ ಬಾಡಿಗೆ ಹೋಗಿ ತರಬೇಕಿತ್ತು. ಆಮೇಲಿಂದ ಉಜ್ವಲ ಸ್ಕೀಮಲ್ಲಿ ಪ್ರಧಾನಮಂತ್ರಿಯವರ ಉಜ್ವಲ ಸ್ಕೀಮಲ್ಲಿ ಸಿಲಿಂಡ್ರ್ ಕೊಟ್ಟರು, ಗ್ಯಾಸ್ ಸ್ಟವ್ ಕೊಟ್ಟರು. ಅದರಿಂದ ನಮ್ಮ ಮಕ್ಕಳಿಗೆ ಸರಿಯಾದ ಟೈಮಿಗೆ ಊಟ ಮಾಡಿಸಿ, ಅಡುಗೆ ಮಾಡಿ, ಕರೆಕ್ಟ್ ಸಮಯಕ್ಕೆ ನಾವು ಸ್ಕೂಲಿಗೆ ಕಳ್ಸಂಗಾತು, ನಾವು ಸರಿಯಾದ ಸಮಯಕ್ಕೆ ಅಡುಗೆ ಮಾಡ್ಕೊಂಡು ಉಣ್ಣಂಗಾತು. ಉಜ್ವಲ ಯೋಜನೆಯಿಂದ ಸಬ್ಸಿಡಿ ಸಿಗ್ತಿದೆ ನಮಗೆ 300 ರೂಪಾಯಿವರೆಗೂ. ಹಾಗಾಗಿ ನಮಗೆ ಉಜ್ವಲದಿಂದ ತುಂಬ ಉಪಯೋಗ ಆಗಿದೆ.
ನಾನು ಮಹಿಳಾ ಸ್ವಸಹಾಯ ಸಂಘದಿಂದ ಮಾತಾಡ್ತಿದ್ದೀನಿ.
ಫಲಾನುಭವಿ ಉಮಾ, ಸ್ವನಿಧಿ ಯೋಜನೆಯಡಿ ಕಡಿಮೆ ಬಡ್ಡಿದರದಲ್ಲಿ ಸಾಲ ಪಡೆದು ವ್ಯಾಪಾರ ಆರಂಭಿಸಿದ್ದೇನೆ ಎಂದು ತಿಳಿಸಿದರು.
ಮಹಿಳಾ ಸ್ವಸಹಾಯ ಸಂಘದಲ್ಲಿ ನಾವು ಡೇನಲ್ ಕಡೆಯಿಂದ ಬೀದಿ ಬದಿ ವ್ಯಾಪಾರಿ ಮತ್ತು PM ಸ್ವಾನಿಧಿಯಿಂದ ಲೋನ್ ತಗೊಂಡಿದ್ದೀವಿ. ಲೋನ್ ಕೊಟ್ಟಿದ್ದಾರೆ. ನಾನಾ ಜನಗಳು ಸಂಘದ ಮಹಿಳೆಯರು 40,000ದಂತೆ ಹಂಚ್ಕೊಂಡು 10 ಜನನು ಒಬ್ಬೊಬ್ಬರು ಒಂದೊಂದು ಉದ್ಯೋಗವನ್ನು ಪ್ರಾರಂಭಿಸಿದ್ದಾರೆ, ಕಿರು ಉದ್ಯಮೆಯನ್ನು. ನಾವು 40,000 ಸಾಲ ತಗೊಂಡು ಒಂದು ಉಪ್ಪಿನಕಾಯಿ ವ್ಯಾಪಾರ ಮಾಡ್ತಿದ್ದೀವಿ. ಅದು ಈಗ ಚೆನ್ನಾಗಿ ಮುಂದುವರಿತಾ ಇದೆ.